Praise Lord. ನಮ್ಮ ಕರ್ತನು ರಕ್ಷಕನು ಒಡೆಯನೂ ಆದಂತಹ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಕನ್ನಡ ಬೈಬಲ್ ಕ್ವಿಜ್. ಫಸ್ಟ್, ಸಾಮ್ಯದಲ್ಲಿ ಒಡೆಯನು ಕೂಲಿ ಆಳುಗಳನ್ನು ಎಲ್ಲಿ ಕರೆದನು? ಆಪ್ಷನ್ ಎ ದೇವಾಲಯದಲ್ಲಿ, ಆಪ್ಷನ್ ಬಿ ಪೇಟೆಯಲ್ಲಿ, ಆಪ್ಷನ್ ಸಿ ಯೆರೂಸಲೇಮಿನಲ್ಲಿ, ಆಪ್ಷನ್ ಡಿ ಸೆರೆಮನೆಯಲ್ಲಿ. Your time starts now. Five, four, three, two, one. The right answer is option B ಪೇಟೆಯಲ್ಲಿ. ಸೆಕೆಂಡ್, ಏನು ಕೆಲಸ ಮಾಡಲು ಕೂಲಿಯವರನ್ನು ಕರೆತಂದನು? ಆಪ್ಷನ್ ಎ ಗೋಧಿಯ ಹೊಲದಲ್ಲಿ ಕೆಲಸ ಮಾಡಲು, ಆಪ್ಷನ್ ಬಿ ದ್ರಾಕ್ಷಿ ತೋಟದಲ್ಲಿ ಕೆಲಸ ಮಾಡಲು, ಆಪ್ಷನ್ ಸಿ ತನ್ನ ಮಂದೆಯನ್ನು ಕಾಯಲು, ಆಪ್ಷನ್ ಡಿ ಹುಲ್ಲಿನ ಬಣವೆಯನ್ನು ಸಿದ್ಧ ಮಾಡಲು. Your time starts now. Five, four, three, two, one. The right answer is option B ದ್ರಾಕ್ಷಿ ತೋಟದಲ್ಲಿ ಕೆಲಸ ಮಾಡಲು. ಥರ್ಡ್, ಅವನು ಕೂಲಿಯಾಳುಗಳಿಗೆ ಎಷ್ಟು ಕೂಲಿ ಕೊಟ್ಟನು? ಆಪ್ಷನ್ ಎ ಎಲ್ಲರಿಗೂ ಒಂದೊಂದು ಪಾವಲಿ, ಆಪ್ಷನ್ ಬಿ ಎಲ್ಲರಿಗೂ ಎರಡು ತಲಾಂತು, ಆಪ್ಷನ್ ಸಿ ಕೆಲವರಿಗೆ ಒಂದು ಪಾವಲಿ, ಕೆಲವರಿಗೆ ಎರಡು ಪಾವಲಿ ಮತ್ತು ಕೆಲವರಿಗೆ ಮೂರು ಪಾವಲಿ, ಆಪ್ಷನ್ ಡಿ ಅವನು ಅವಿಗೆ ಕೂಲಿ ನೀಡಲಿಲ್ಲ. ಅವನು ಆಳಿಗೆ ಕೂಲಿ ನೀಡಲಿಲ್ಲ. Time starts now. Five, four, three, two, one. The right answer is option A ಎಲ್ಲರಿಗೂ ಒಂದೊಂದು ಪಾವಲಿ. ಫೋರ್ತ್, ಬೆಳಗಿನವ ಅವಧಿಯಲ್ಲಿ ಕೆಲಸಕ್ಕೆ ಬಂದ ಕೂಲಿಗಾರರು ಯಾಕೆ ಗುನುಗುಟ್ಟಿದರು? ಆಪ್ಷನ್ ಎ ಅವರಿಗೆ ಉಣಬಡಿಸಲಿಲ್ಲ, ಆಪ್ಷನ್ ಬಿ ಅವರಿಗೆ ಹಣ ನೀಡಲು ಆತನು ನಿರಾಕರಿಸಿದನು, ಆಪ್ಷನ್ ಸಿ ಕಡಿಮೆ ಕೆಲಸ ಮಾಡಿದವರಿಗಿಂತ ಹೆಚ್ಚು ಹಣ ಸಿಕ್ಕುವುದೆಂದು ನಿರೀಕ್ಷಿಸಿದ್ದರು, ಆಪ್ಷನ್ ಡಿ ಆತನು ಅವರನ್ನು ಮಾರನೆಯ ದಿನವೂ ಬರಲು ತಿಳಿಸಿದ್ದನು. Your time starts now. Five, four, three, two, one. The right answer is option C ಕಡಿಮೆ ಕೆಲಸ ಮಾಡಿದವರಿಗಿಂತ ಹೆಚ್ಚು ಹಣ ಸಿಕ್ಕುವುದೆಂದು ನಿರೀಕ್ಷಿಸಿದ್ದರು. ಫಿಫ್ತ್, ಯೇಸು ಹೇಳಿದನು, ಇದ್ದು ಕರೆಯಲ್ಪಟ್ಟವರು ಅನೇಕರು, ಆದರೆ ಡ್ಯಾಶ್. ಆಪ್ಷನ್ ಎ ಕೆಲವರು ಉತ್ತರಿಸುವುದಿಲ್ಲ, ಆಪ್ಷನ್ ಬಿ ಆಯಲ್ಪಟ್ಟವರು ಸ್ವಲ್ಪ ಮಾತ್ರ, ಆಪ್ಷನ್ ಸಿ ಅವರು ನನ್ನನ್ನು ಹಿಂಬಾಲಿಸುವರು, ಆಪ್ಷನ್ ಡಿ ಸ್ವಲ್ಪ ಜನ ಗೊಣಗಾಡುವರು.
Your time starts now. Five, four, three, two, one. The right answer is option B, ಆಯಲ್ಪಟ್ಟವರು ಸ್ವಲ್ಪ ಮಾತ್ರ. ಸಿಕ್ಸ್ತ್, ಯೆರೂಸಲೇಮಿಗೆ ಹೋಗುವ ದಾರಿಯಲ್ಲಿ ಏಸು ತನ್ನ ಶಿಷ್ಯರಿಗೆ ಹೇಳಿದನು, ನನ್ನನ್ನು ಶಿಲುಬೆಗೆ ಹಾಕುವರು, ಆದರೆ ಮೂರನೆಯ ದಿನದಲ್ಲಿ ಡ್ಯಾಶ್. ಆಪ್ಷನ್ ಎ ಎಬ್ಬಿಸಲ್ಪಡುವನು, ಆಪ್ಷನ್ ಬಿ ಸಮಾಧಿ ಮಾಡುವರು, ಆಪ್ಷನ್ ಸಿ ಮರಣಿಸುವನು, ಆಪ್ಷನ್ ಡಿ ದಹನ ಮಾಡುವರು. Your time starts now. Five, four, three, two, one. The right answer is option A, ಎಬ್ಬಿಸಲ್ಪಡುವನು. Seven, ಜೆಬೆದಾಯನ ಮಕ್ಕಳ ತಾಯಿಯು ಯೇಸುವಿನಲ್ಲಿ ಏನನ್ನು ಬೇಡಿಕೊಂಡಳು? ಆಪ್ಷನ್ ಎ ಅವಳ ಮಕ್ಕಳು ಸೌಖ್ಯರಾಗಬೇಕೆಂದು. ಆಪ್ಷನ್ ಬಿ ಆತನ ರಾಜ್ಯದಲ್ಲಿ ಯೇಸುವಿನ ಎಡಬಲಗಳಲ್ಲಿ ತನ್ನ ಮಕ್ಕಳು ಕುಳಿತುಕೊಳ್ಳಬೇಕು. ಆಪ್ಷನ್ ಸಿ ಆಕೆಯ ಮಕ್ಕಳು ಆಕೆಯೊಂದಿಗೆ ಮನೆಗೆ ಹೋಗಲು. ಆಪ್ಷನ್ ಡಿ ಆಕೆಯ ಮಕ್ಕಳಿಗೆ ಆತನು ದೀಕ್ಷಾಸ್ನಾನ ಮಾಡಿಸಲು. Your time starts now. Five, four, three, two, one. The right answer is option B, ಆತನ ರಾಜ್ಯದಲ್ಲಿ ಯೇಸುವಿನ ಎಡಬಲಗಳಲ್ಲಿ ತನ್ನ ಮಕ್ಕಳು ಕುಳಿತುಕೊಳ್ಳಬೇಕು. ಏಯ್ತ್, ಯೇಸು ಹೇಳಿದ್ದು ನಿಮ್ಮಲ್ಲಿ ಯಾರು ದೊಡ್ಡವನೋ ಅವನು ಡ್ಯಾಶ್. ಆಪ್ಷನ್ ಎ ಗೌರವ ಕೊಡಬೇಕು. ಆಪ್ಷನ್ ಬಿ ಅವನು ಕಿರೀಟವನ್ನು ಧರಿಸಲಿ. ಆಪ್ಷನ್ ಸಿ ಅವನು ನಿಮ್ಮ ಸೇವಕನಾಗಿರಲು. ಆಪ್ಷನ್ ಡಿ ನನ್ನ ರಾಜ್ಯದಲ್ಲಿ ದೊಡ್ಡವನಾಗಿರುವವನು. Your time starts now. Five, four, three, two, one. The right answer is option C, ಅವನು ನಿಮ್ಮ ಸೇವಕನಾಗಿರಲು. ನೈನ್ತ್, ಇಬ್ಬರು ಕುರುಡರು ಯೇಸುವಿಗೆ ಏನೆಂದು ಕೂಗಿದರು? ಆಪ್ಷನ್ ಎ ನಾವು ಏಕೆ ಕುರುಡರಾಗಿದ್ದೇವೆ? ಆಪ್ಷನ್ ಬಿ ನಮ್ಮನ್ನು ಶುದ್ಧ ಮಾಡು. ಆಪ್ಷನ್ ಸಿ ನಮ್ಮ ಕಣ್ಣುಗಳನ್ನು ಮುಟ್ಟು. ಆಪ್ಷನ್ ಡಿ ನಮ್ಮನ್ನು ಕರುಣಿಸು. Your time starts now. Five, four, three, two, one. The right answer is option D, ನಮ್ಮನ್ನು ಕರುಣಿಸು. ಟೆಂತ್, ಆ ಗುಂಪಿನವರು ಅವರನ್ನು ಸುಮ್ಮನಿರಿ ಎಂದು ಗದರಿಸಿದರೆ ಅವರು ಏನು ಮಾಡಿದರು? ಆಪ್ಷನ್ ಎ ಅವರು ಸುಮ್ಮನಾದರು. ಆಪ್ಷನ್ ಬಿ ಇನ್ನೂ ಜೋರಾಗಿ ಕೂಗಿದರು. ಆಪ್ಷನ್ ಸಿ ಮನೆಗೆ ಹೋದರು. ಆಪ್ಷನ್ ಡಿ ಯೇಸುವಿಗೆ ಪಿಸುಮಾತಿನಲ್ಲಿ ಹೇಳಿದರು. Your time starts now. Five, four, three, two, one. The right answer is option B, ಇನ್ನೂ ಜೋರಾಗಿ ಕೂಗಿದರು. Thanks for watching. God bless you.